ಇಂಡಿ ಪಟ್ಟಣದ ಧನಶೆಟ್ಟಿ ಮಂಗಲ ಕಾರ್ಯಾಲಯದಲ್ಲಿ ನಡೆದ ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಮರಗೂರ್ ಇದರ ನಿರ್ದೇಶಕ ಮಂಡಳಿಗೆ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಶಾಸಕರು ಹಾಗೂ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಯಶವಂತರಾಯಗೌಡ ವಿ ಪಾಟೀಲ್ ಅವರು ಮಾತನಾಡಿ, ನಮ್ಮ ಪ್ಯಾನೆಲ್ನ ಕಣದಲ್ಲಿರುವ 8 ಅಭ್ಯರ್ಥಿಗಳ ಪರವಾಗಿ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿಸಿ ಅನೇಕ ವಿಷಯಗಳ ಬಗ್ಗೆ ಅವರು ಮಾತನಾಡಿದರು.
ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಬಹಳ ವಿಶೇಷವಾದಂಥ ಮನವಿ, ಆಧ್ಯಾತ್ಮಿಕ ತಳಹದಿ ಮೇಲೆ ಜನ 1% ಬೇಡ ಅಂದ್ರೂ ಸಹಿತ ರಾಜಕಾರಣ ಮಾಡಬಾರ್ದು. ಆ ಪ್ರಭಾವಿತ ರಾಜಕಾರಣ ಮಾಡ್ತಕ್ಕಂಥ ವರ್ಗದಲ್ಲಿ ಸ್ವಲ್ಪ ಮಟ್ಟಿಗೆ ಆದ್ರೂ ಸಾಗಿ ಬಂದಿದ್ದೀವಿ ನಾವೆಲ್ಲ. ಅದಕ್ಕಾಗಿ ಆ ನೈತಿಕ ಮೌಲ್ಯಗೆ, ಪರಿಶ್ರಮಕ್ಕೆ ನಿಮ್ಮ ಮತ ಇರಲಿ. ನಾನು ಆ ಕಾರ್ಖಾನೆ ಕಟ್ಟಿದ್ದೆ ಅಂದ್ರೆ ನಿಮಗದು ಅನಿಸಿತ್ತು ಅಂದ್ರೆ ನೀವು ನಮಗೆ ಸಹಾಯ ಮಾಡಿ. ಆ ಕಾರ್ಖಾನೆ ಬರೀ ಕಟ್ಟಿದ ನಾವು ಒಬ್ಬರಿಗೂ ಒಂದು ಶಬ್ದ ಅನ್ನಂಗಿಲ್ಲ. ಕೈ ಮುಗಿದು ತಲೆ ಬಾಗಿ ಒಬ್ಬರು ಮನುಷ್ಯಗೆ ಏನಾರ ನೋವಾಗಂಗೆ ಮಾತಾಡಿದಂದ್ರೆ ಅವತ್ತೇ ನನ್ನ ರಾಜಕಾರಣ ಮತ್ತು ಸಹಕಾರಿ ರಂಗದಲ್ಲಿ ನಿವೃತ್ತಿ ಆಗ್ತಕ್ಕಂಥ ಚಿಂತನೆ ಇಟ್ಕೊಂಡು ಮಾಡಬೇಕು. ಏನು ಅವಶ್ಯಕತೆ ಅದು? ಅಧಿಕಾರ ಬಂದಿರ್ತದೆ, ಹೋಗಿರ್ತದೆ. ಅಪ್ಪಳು ಹೇಳಿದಾಗ ಬರ್ತದ, ಇರ್ತದ, ಒಂದು ಆಗ್ತದೆ. ಅದಕ್ಕಾಗಿ ನಿಮ್ಮಲ್ಲಿ ನನ್ನ ವಿಶೇಷವಾದಂಥ ಮನವಿ, ತಾವೆಲ್ಲರೂ ಕೂಡಿ ಇವತ್ತು ಈ ವರ್ಷದ ಕಾರ್ಖಾನೆ ಜನವರಿ 15ರ ತನಕ ಪೇಮೆಂಟ್ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿಗಳು ಹಾಗೂ ಕಣದಲ್ಲಿರುವ ಅಭ್ಯರ್ಥಿಗಳು ಎಲ್ಲರೂ ಉಪಸ್ಥಿತರಿದ್ದರು. ಎಂಆರ್ ಪಾಟೀಲ್, ಜೇಟೆಪ್ಪ ರವಳಿ, ಬಿಎಂ ಕೋರೆ, ವಿಶ್ವನಾಥ್ ಬಿರಾದಾರ್, ಸುರೇಶ್ ಗೌಡ ಪಾಟೀಲ್, ಸಿದ್ದನಗೌಡ ಬಿರಾದಾರ್, ರೇವಗೊಂಡಪ್ಪ ಪಾಟೀಲ್, ಅಶೋಕ್ ಗಜಾಕೋಶ್, ಬಸವರಾಜ್, ಧನಶ್ರೀ, ಲಲಿತಾ ನಡುವಿನಕೇರಿ, ಸರೋಜಿನಿ ಪಾಟೀಲ್ ಸೇರಿದಂತೆ ಮತದಾರ ಬಾಂಧವರು ಉಪಸ್ಥಿತರಿದ್ದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.